ನಾಯಕನಹಳ್ಳಿಯಲ್ಲಿ ಹಲ್ಲೆ ಕೇಸ್, ಶಿಕ್ಷಕ ಕ್ರೌರ್ಯ ಮೆರೆದ ಪ್ರಕರಣಕ್ಕೆ ಮತ್ತೊಂದು ತಿರುವು. ಒಂದು ವರ್ಷದ ಹಿಂದೆ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಸಂಸ್ಕೃತ ಶಿಕ್ಷಕನ ಕ್ರೌರ್ಯಕ್ಕೆ ಬೇಸತ್ತು ಶಾಲೆ ಬಿಟ್ಟಿದ್ದಾರೆ ವಿದ್ಯಾರ್ಥಿ. ಚಿತ್ರದುರ್ಗದ ನಾಯಕನಹಟ್ಟಿಯಲ್ಲಿ ಶಿಕ್ಷಕ ಕ್ರೌರ್ಯ ಮೆರೆದ ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ. ಒಂದು ವರ್ಷದ ಹಿಂದೆ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಕಳ್ಳಾಟ ಆಡಿದ ಆಡಳಿತ ಮಂಡಳಿ. ಎಂಟು ತಿಂಗಳ ಹಿಂದೆ ನಡೆದಿದ್ದ ಘಟನೆ ಪ್ರಶ್ನೆಗೆ ಅಧಿಕಾರಿಗಳು ತಬ್ಬಿಬ್ಬಾಗಿದ್ದಾರೆ. ಚಿತ್ರದುರ್ಗದ ನಾಯಕನಹಟ್ಟಿಯಲ್ಲಿ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕ ಕ್ರೌರ್ಯ ಮೆರೆದ ಪ್ರಕರಣಕ್ಕೆ ಮತ್ತೊಂದು ತಿರುವು ಸಿಕ್ಕಿದೆ. ಒಂದು ವರ್ಷದ ಹಿಂದೆ ನಡೆದ ಘಟನೆ ತಡವಾಗಿ ಬೆಳಕಿಗೆ ಬಂದಿರುವುದು. ಸಂಸ್ಕೃತ ಶಿಕ್ಷಕನ ಕ್ರೌರ್ಯಕ್ಕೆ ಬೇಸತ್ತು ವಿದ್ಯಾರ್ಥಿ ಶಾಲೆಯನ್ನೇ ಬಿಟ್ಟಿದ್ದಾರೆ. ಎಂತ ಶಿಕ್ಷಕರ್ರಿ ಇವರು, ರಾಕ್ಷಸರ. ಆ ಲೆವೆಲ್ಗೆ ಹೊಡೆಯೋದ ವಿದ್ಯಾರ್ಥಿಯನ್ನ ನೋಡಿ, ಹೆಂಗ್ ಹೊಡಿತಾರೆ ನೋಡಿ. ಆ ದೃಶ್ಯವನ್ನ ನೋಡಿದ್ರೇನೆ ಮೈ ನಡುಗುತ್ತೆ.
ಹಾಕ್ಸ್ಕೊಂಡು ಅವನಿಗೆ ಅವನ ನಂಬರಿಂದ ಫೋನ್ ಮಾಡಬೇಕು. ಅವನ್ ಬೇರೆ ನಂಬರಿಂದ ನೀನ್ ಫೋನ್ ಮಾಡಿದ್ಯ ಅಂತ ಗೊತ್ತಾಗೈತೆ.
ಮಾಡಲ್ಲ ಗುರುಜಿ, ಮಾಡಲ್ಲ ಗುರುಜಿ. ಅವನ ನಂಬರಿಂದ ಅಷ್ಟೇ ಗುರುಜಿ ಮಾಡಿ.
ಯಾವ ನಂಬರ್?
ಹೋಗಿ ಅಲ್ಲಿ ಮತ್ತೆ ಫೋನ್ ಮಾಡ್ತು, ಫೋನ್ ಪೇ ಹಾಕ್ತೀನಿ ಅಂತ ಗುರುಜಿ.
ಹಾ,
ಅದಕ್ಕೆ ಬಂದೇ ಗುರುಜಿ. ನಾನು
ಯಾವ ನಂಬರಿಂದ ಮಾಡಿದ್ ನಿಮ್ಮ ಮಾವನಿಗೆ?
ನಿಮ್ಮ ಅಜ್ಜಿ ನಂಬರಿಂದ ಮಾಡಿದೆ.
ನಿಮ್ಮ ಅಜ್ಜಿ
ನಿಮ್ಮ ಅಜ್ಜಿ ಬೆಂಗಳೂರಿನಾಗ ಐತೆ ಗುರುಜಿ.
ನಿಮ್ಮ ಅಜ್ಜಿಗೆ ಫೋನ್ ಮಾಡಿದ್ ಈಗ? ಹಾ, ಸರಿ, ಯಾರ ನಂಬರಿಂದ ಮಾಡಿದೆ?
ಆವಾಗಲೇ ಮಾಡಿದ್ರು ಗುರುಜಿ. ನಮ್ಮ ಅಜ್ಜಿ ನಂಬರಿಂದ.
ಯಾರ ಹತ್ರ ಇಸ್ಕೊಂಡು ಮಾಡಿದೆ?
ಅವಾಗ
ಯಾವ ಹತ್ರ?
ಬುಕ್ ಸ್ಟಾಲ್ ಅಂತ ಅದಕ್ಕೆ.
ಹಾ.
ನಿನ್ನೆ ಸಂಜೆ ಎಂಟು ಐವತ್ನಾಲ್ಕಕ್ಕೆ ನನಗೆ ವಿಡಿಯೋ ಬಂತು. ನಮ್ಮ ಸಂಸ್ಕೃತ ವೇದ ಪಾಠಶಾಲೆಯ ಶಿಕ್ಷಕ ಸಣ್ಣ ಮಗು ಒಂಬತ್ತು ವರ್ಷದ ಮಗುಗೆ ತರುಣನವರಿಗೆ ಹೊಡೆಯ ಹೊಡಿತಿರೋದು ನಮಗೆ ನೋಡಿದ್ದು. ನಮಗೂ ಅದು ವಿಕೃತಿ ಮನೋಭಾವ ಮಾಡ್ತಿರೋದ್ರಿಂದ ನಾನು ಅದನ್ನು ತಕ್ಷಣ ಡಿ ಸಿ ಅವರಿಗೆ, ಎ ಡಿ ಸಿ ಅವರಿಗೆ, ಮಾನ್ಯ ಕಮಿಷನರ್ ಅವರಿಗೆ ಗಮನಕ್ಕೆ ತಂದು ಅವ್ರ ಹತ್ರ ಡಿಸ್ಕಸ್ ಮಾಡಿ ಇವತ್ತು ರಾತ್ರಿಯೇ ಅವರ ಮೇಲೆ ಎಫ್ ಐ ಆರನ್ನು ದಾಖಲೆ ಮಾಡಲಾಗಿದೆ. ಯಾವ ಮತ್ತೆ ಈಗ ಅವ್ರ ಮೇಲೆ ನಮ್ಮ ಆಡಳಿತಾತ್ಮಕವಾಗಿ ಅವ್ರನ್ನ ಕೆಲಸ ತೆಗೆಯೋದ್ರ ಬಗ್ಗೆ ಈಗ ಪ್ರಸ್ತಾವನೆ ಸಲ್ಲಿಸ್ತಾ ಇದ್ದೀವಿ ಸರ್, ಹೋಗ್ತಾ ಇದ್ದೀವಿ ಡಿ ಸಿ ಅವರು. ಇಲ್ಲ ಸರ್, ಖಂಡಿತ ನನ್ನ ಗಮನಕ್ಕೆ ನಿನ್ನೆ ನೈಟ್ ಎಂಟು ಐವತ್ನಾಲ್ಕಕ್ಕೆ ಬಂದಿರೋದು ಸರ್. ಮೊನ್ನೆ ಆವಾಗ ಫೆಬ್ರವರಿ ನಡೆದಿದ್ದು ಅಂದರೆ ಆ ಹುಡುಗ ಒಬ್ಬ ಶಾಲೆಗೆ ಬರದೆ ಅಲ್ಲಿ ಕೆರೆ ಏರಿಯಾ ಹತ್ರ ಇದ್ದ ಅಂತ ವರದಿ ಬಂದಿತ್ತು. ನಾನು ಅವ್ರ ತಾಯಿ ಅವ್ರ ಮನೆಯವರಿಗೆ ಎಲ್ಲರಿಗೂ ಕರೆಸಿ ಡಿಸ್ಕಸ್ ಮಾಡಿದ್ವಿ. ಅವ್ರ ಅಜ್ಜಿ ಬಂದಿದ್ದರು, ಕರೆಸಿ ಡಿಸ್ಕಸ್ ಮಾಡಿದ್ವಿ. ಅವ್ರು ಯಾರೂ ಕಂಪ್ಲೇಂಟ್ ಕೊಡೋಕೆ ರೆಡಿ ಇರಲಿಲ್ಲ, ಏನೂ ಆಗಿಲ್ಲ ಸರ್. ನಮ್ಮ.